ಮೈಕ್ರೋ ಮತ್ತು ಸಣ್ಣ ಕೈಗಾರಿಕೆಗಳಿಗೆ ಈ ಮೀಡಿಯಂ ಪದ ಇರೋದ್ರಿಂದ ಸಿಗ್ತಾ ಇಲ್ಲ ಅಂತ ಇದನ್ನು ಬೈಫರ್ಕೇಶನ್ ಮಾಡಬೇಕು ಅಂತ ಫಸ್ಟ್ ಮೊದಲಾಗಿ ಪ್ರಸ್ತಾವನೆ ಇಟ್ಟಿದ್ದೀನಿ. ಬೆಂಗಳೂರಿಗೆ ಮೆಟ್ರೋ ಸ್ಟೇಟಸ್ನ ಈ ಬಜೆಟ್ನಲ್ಲಿ ತಾವು ಮನ್ನಣೆ ಮಾಡಬೇಕು. ಕೇಂದ್ರ ಮತ್ತು ರಾಜ್ಯ ಅದು ನಾನು ಪ್ರಸ್ತಾವನೆ ಇಟ್ಟಿದ್ದೆ, ಹೊಂದಾಣಿಕೆ ಮಾಡ್ಕೊಳ್ಬೇಕು. ಇಡೀ ಸ್ಟೇಟ್ಗೆ 100 ಕೋಟಿ ಕೊಟ್ಟರೆ ಅದು ಹೆಂಗಾಗತ್ತೆ? ಒಂದು ಪೀಣ್ಯನಲ್ಲೇ ಕೈಗಾರಿಕೆ 100 ಕೋಟಿ ಕೊಡಬೇಕು. ಕೈಗಾರಿಕೆ ಹಾಗೂ ವ್ಯಾಪಾರ FKCCI industry commerce pre budget ಮೀಟಿಂಗ್ಗೆ finance minister ಆದ Nirmala Sitharaman ಅವರಿಗೂ ನಾರ್ತ್ ಬ್ಲಾಕ್ನಲ್ಲಿ FKCCIಗೆ ಆಮಂತ್ರಣ ಕಳಿಸಿದರು. ಅದನ್ನು ನಾನು ರೆಪ್ರೆಸೆಂಟ್ ಮಾಡಿದ್ದೀನಿ. ಮುಖ್ಯವಾಗಿ ನಾವು ಅಲ್ಲಿ ಪ್ರಸ್ತಾವನೆ ಮಾಡಿರೋದು MSME ಸಣ್ಣ ಮತ್ತು ಮಧ್ಯಮ ಏನು ಇಂಡಸ್ಟ್ರೀಸ್ ಇದೆ, ಅದನ್ನಲ್ಲಿ MSMEನಲ್ಲಿ ಮೀಡಿಯಮ್ನ ಅದನ್ನು ಹೊರತುಪಡಿಸಿ ಮೈಕ್ರೋ ಸ್ಮಾಲ್ಗೆ ತಾವು ಒಂದು ಪಾಲಿಸಿ ನೇಮಕ ಮಾಡಬೇಕು. ಯಾಕಂದರೆ ಸೌಲಭ್ಯಗಳು ಸಿಗಬೇಕಂದ್ರೆ ಮೈಕ್ರೋ ಮತ್ತು ಸಣ್ಣ ಕೈಗಾರಿಕೆಗಳಿಗೆ ಈ ಮೀಡಿಯಂ ಪದ ಇರೋದ್ರಿಂದ ಸಿಗ್ತಾ ಇಲ್ಲ ಅಂತ ಇದನ್ನು ಬೈಫರ್ಕೇಶನ್ ಮಾಡಬೇಕು ಅಂತ ಫಸ್ಟ್ ಮೊದಲಾಗಿ ಪ್ರಸ್ತಾವನೆ ಇಟ್ಟಿದ್ದೀನಿ. ಎರಡನೇದಾಗಿ ನಾನು ಕರ ಸಮಾಧಾನ ಅದನ್ನು ಕಂಟಿನ್ಯೂ ಮಾಡಬೇಕು ನಿಮ್ಮ ಇನ್ಕಮ್ ಟ್ಯಾಕ್ಸ್ನಲ್ಲಿ, ಹಾಗೂ ಬೆಂಗಳೂರಿಗೆ ಮೆಟ್ರೋ ಸ್ಟೇಟಸ್ನ ಈ ಬಜೆಟ್ನಲ್ಲಿ ತಾವು ಮನ್ನಣೆ ಮಾಡಬೇಕು. ಯಾಕಂದರೆ ಇಲ್ಲಿ ಬಹಳಷ್ಟು ಜನಸಂಖ್ಯೆ ಸ್ಯಾಲ್ರಿಡ್ ಕ್ಲಾಸ್ ಇದ್ದಾರೆ, ಉದ್ಯೋಗಕ್ಕೆ ಬರ್ತಾ ಇದ್ದಾರೆ, ಉದ್ಯೋಗದಲ್ಲಿದ್ದಾರೆ. ಅವ್ರಿಗೆ ಹೌಸ್ ಅಲವೆನ್ಸು ಮೆಟ್ರೋ ಸ್ಟೇಟಸ್ ಬಂದರೆ ಉಪಯೋಗ ಆಗತ್ತೆ ಫಾರ್ the middle class ಅಂತ ಪ್ರಸ್ತಾವನೆ ಇಟ್ಟಿದ್ದೀನಿ. ಹಾಗೆ 43BH ಇದು ಪೇಮೆಂಟ್ 45 ಡೇಸ್ ಕೈಗಾರಿಕೆಗಳಲ್ಲಿ ಆನ್ಸಿಲರಿ ಯೂನಿಟ್ಗೆ ದೊಡ್ಡ ಕೈಗಾರಿಕೆಗಳು ಯಾರು ತಗೊಳ್ತಾರೆ ಅವರು 45 ಡೇಸ್ನಲ್ಲಿ ಕಡ್ಡಾಯವಾಗಿ ಅವ್ರಿಗೆ ಪೇಮೆಂಟ್ ಮಾಡಬೇಕು. ಅಂದರೆ ಅವ್ರಿಗೇನು ಬಿಲ್ ರೈಸ್ ಮಾಡಿರ್ತಾರೆ ಅದನ್ನು ಪೇಮೆಂಟ್ ಮಾಡಬೇಕು ಅಂತ ಸರ್ಕಾರ ಒಂದು ಘೋಷಣೆ ಮಾಡಿದೆ. ಅದನ್ನಲ್ಲಿ ನಾನು ಪ್ರಸ್ತಾವನೆ ಮಾಡಿದ್ದು FKCC ವತಿಯಿಂದಾನೆ ಪ್ರಸ್ತಾವನೆ ನಾವು ಸ್ವಾಗತಿಸ್ತಾ ಇದ್ದೀವಿ. ಬಟ್ ಆದರೆ ಅದರಲ್ಲಿ ಬ್ಲ್ಯಾಂಕೆಟ್ ಓಪನ್ ಆಗಿಬಿಟ್ಟಿದೆ, ವ್ಯಾಪಾರಸ್ಥರನ್ನ ಅದನ್ನು ಕೈ ಬಿಟ್ಟು ಕೈಗಾರಿಕೆ ಸೀಮಿತವಾಗಿ ಇರಬೇಕು. ಯಾಕಂದರೆ ಇಶ್ಯೂ ಇರೋದು ಸಣ್ಣ ಮತ್ತು ಮಧ್ಯಮ ಕೈಗಾರಿಕೆ ಪೇಮೆಂಟ್ ಇಶ್ಯೂನಲ್ಲಿ 60 ದಿನ 90 ದಿನದಲ್ಲೂ ಪೇಮೆಂಟ್ ಸಿಗ್ತಾ ಇಲ್ಲ. ಆ ಕೂಗಿಂದ ಸರ್ಕಾರ ಇದು ಕಾನೂನು ಮಾತ್ರ 2012ರಲ್ಲಿ ಆಗಿರೋದು, ಜಾರಿಗೆ ಇವಾಗ ತಂದಿದ್ದಾರೆ. ವ್ಯಾಪಾರಸ್ಥರನ್ನ ಎಲ್ಲಿ ಕೂಗಿದೆ, ಯಾಕಂದರೆ ವಿರೋಧ ಇರೋದು ವ್ಯಾಪಾರಸ್ಥರ ಕಡೆಯಿಂದ. ಅವರು ಬಟ್ಟೆ ಉದ್ಯೋಗದವ್ರು ಇರ್ಬೋದು, ಅಗ್ರಿಕಲ್ಚರ್ ಇರ್ಬೋದು, ಬೇರೆ ಯುಟೆನ್ಸಿಲ್ಸ್ನಲ್ಲಿ ಇರ್ಬೋದು. ಅದಕ್ಕೆ ವ್ಯಾಪಾರಸ್ಥರನ್ನು ಹೊರತುಪಡಿಸಿ ಆ ಕಾನೂನನ್ನು ಜಾರಿ ಇನ್ನು ಮತ್ತೊಮ್ಮೆ ಅದನ್ನು ಪರಿಶೀಲನೆ ಮಾಡಿ ಜಾರಿ ಮಾಡಬೇಕು ಅಂತ ನಾನು ಒತ್ತಾಯ ಮಾಡಿದ್ದೀನಿ. ಇನ್ನೊಂದು, ಈ ನಾವು ವ್ಯಾಪಾರಸ್ಥರಂದರೆ ಬೈಯರ್ ಆ್ಯಂಡ್ ಸೆಲ್ಲರ್ನಲ್ಲಿ 50 ಲಕ್ಷ ನಾವು ವಹಿವಾಟು ಮಾಡಿದ್ರೆ 10 ಕೋಟಿ ನನ್ನ ಟರ್ನ್ ಓವರ್ ಇದ್ದರೆ ಪ್ರತಿ ಸಲ ನಾನು ಪೇಮೆಂಟ್ ಮಾಡುವಾಗ ನಾನು TCSನ 0.1% ಅದನ್ನು ಕಟ್ ಮಾಡಿ ಸರ್ಕಾರಕ್ಕೆ ಕಟ್ತಾ ಇದ್ದೀನಿ. ಹಾಗೇನೆ 26ASನಲ್ಲಿ ನಾವು GST ಕಾಲದಲ್ಲಿದ್ದೀವಿ. GSTನಲ್ಲಿ ಅಪ್ಲೋಡ್ ಆಗ್ತಾ ಇದೆ, 26ASನಲ್ಲಿ ಕಾಣಿಸ್ತಾ ಇದೆ. ಸರ್ಕಾರಕ್ಕೆ ಇದನ್ನಲ್ಲಿ ಏನು ಅವ್ರ ಬೊಕ್ಕಸಕ್ಕಾಗಲಿ ಅವ್ರಿಗೆ ಅಡಿಷ್ನಲ್ ರೆವೆನ್ಯೂ ಏನೂ ಬರಲ್ಲ. ಇದು ನಮಗೆ is of doing business ಅಂತ ಒಂದು ಕಡೆ ಸರ್ಕಾರ ಘೋಷಣೆ ಮಾಡಿದ್ದಾರೆ, ಬಟ್ ಇದು is of doing business ಇಲ್ಲ. ಅದನ್ನು ನೀವು ಕೈ ಬಿಡಬೇಕು. ಯಾಕಂದರೆ ನಿಮ್ಮಲ್ಲಿ ಟ್ರಸ್ಟ್ ಇಲ್ವಾ ನಮ್ಮ ಮೇಲೆ? ಕಾಂಪ್ಲೆನ್ಸ್ ನೋಡಿ, ಕಾಂಪ್ಲೆನ್ಸ್ ಎಷ್ಟು ಜಾಸ್ತಿ ಆಗಿದೆ GST ಬಂದಮೇಲೆ, ಟ್ಯಾಕ್ಸ್ ಬೇಸ್ ಎಷ್ಟು ಜಾಸ್ತಿ ಆಗಿದೆ. ಇದನ್ನು ಆಲ್ರೆಡಿ ಒಬ್ಬ ವ್ಯಾಪಾರಸ್ಥ ಡೊಮೈನಲ್ಲಿ GSTನಲ್ಲಿ ಅಪ್ಲೋಡ್ ಮಾಡ್ತಾನೆ ಇದ್ದೀವಿ, TDSನಲ್ಲೂ ಮಾಡ್ತಾ ಇದ್ದೀವಿ. ಬಟ್ ಸರ್ಕಾರಕ್ಕೆ ಇದಕ್ಕೇನು ರೆವೆನ್ಯೂ ಇಲ್ಲ. ಆ ಕಾರಣದಿಂದ ಈ ನೀವು 194QH ಏನಿದೆ on the purchase side 0.1% is a not good sign of doing business. ಇದನ್ನು ಕೈ ಬಿಡಬೇಕು ಅಂತ ಒತ್ತಾಯ ಮಾಡಿದ್ರಿ. ನೋಡಿ, ಇದರಲ್ಲಿ ಎರಡು ಆ್ಯಂಗಲ್ ಇದೆ. ಒಂದು ರಾಜ್ಯ, ಒಂದು ಕೇಂದ್ರ. ಕೇಂದ್ರ ಮತ್ತು ರಾಜ್ಯ, ಅದು ನಾನು ಪ್ರಸ್ತಾವನೆ ಇಟ್ಟಿದ್ದೆ, ಹೊಂದಾಣಿಕೆ ಮಾಡ್ಕೊಳ್ಬೇಕು. ಆ್ಯಸ್ ಎ ಇಂಡಸ್ಟ್ರಿ ನಾನು ಯಾವುದೇ ಭಾರತ ದೇಶದಲ್ಲಿದ್ದೀನಿ, ನನಗೆ ಯಾವ ರಾಜ್ಯದಲ್ಲಿದ್ದೀನಿ ಅದನ್ನು ನೀವು ನೋಡ್ಕೂಡ್ದು. ಯಾವುದೇ ರಾಜ್ಯದಲ್ಲಿ ಯಾವುದೇ ಸರ್ಕಾರ ಇರ್ಬೋದು, MSME ಆಗಲಿ, ಬೃಹತ್ ಕೈಗಾರಿಕೆ ಆಗಲಿ, ಏನು ನೀವು ಪಾಲಿಸಿ ಸೆಂಟ್ರಲ್ ಗೌರ್ಮೆಂಟ್ ತರ್ತಾರೆ ಅದೇ ಪಾಲಿಸಿ ಸ್ಟೇಟ್ ಗೌರ್ಮೆಂಟ್ ಒಂದು ತರಬೇಕು. ಆ ಕಾರಣದಿಂದ ಇನ್ವೆಸ್ಟರ್ ಫ್ರೆಂಡ್ಲಿ, ಇಂಡಸ್ಟ್ರಿ ಫ್ರೆಂಡ್ಲಿ ಆಗಬೇಕು ಅಂದರೆ ಎರಡು ಹೊಂದಾಣಿಕೆ ಇರಬೇಕು. ನಿಮ್ಮ differences, party is different, but as a industry, as a trade policies ನೀವೇನು ಕೇಂದ್ರ ಸರ್ಕಾರ ತರ್ತೀರಾ, ರಾಜ್ಯ ಸರ್ಕಾರ ನಿಮ್ಮಲ್ಲಿ ತಾಳ್ಮೆ ಇರಬೇಕು, ಅದನ್ನು ಜಾರಿ ತರಬೇಕು. ಅದು ಜಾರಿಗೆ ಆಗ್ತಾ ಇಲ್ಲ. ಅದರಿಂದ ನಾವು ರಾಜ್ಯದ ಸ್ವಲ್ಪ ಪಾವತಿ ನಮಗೆ ಸೆಂಟ್ರಲ್ ಗೌರ್ಮೆಂಟಿಂದ ಇರ್ತದೆ, ಸ್ವಲ್ಪ ಸ್ಟೇಟ್ ಗೌರ್ಮೆಂಟ್ ಇದೆ, ಹೊಂದಾಣಿಕೆ ಇದ್ದರೆ ಒಳ್ಳೆಯದು. ಆಮೇಲೆ ಯಾವುದೇ ಕೈಗಾರಿಕೆ ಪ್ರದೇಶಗಳಲ್ಲಿ ಇನ್ಫ್ರಾಸ್ಟ್ರಕ್ಚರ್ಗೆ ರಾಜ್ಯಕ್ಕೂ ಕೇಳ್ತಾ ಇದ್ದೀವಿ, ರಾಜ್ಯ ಮಾಡೋಕ್ಕಾಗ್ತಾ ಇಲ್ಲ. ಇನ್ಫ್ರಾಸ್ಟ್ರಕ್ಚರ್ ಕೇಳೋದು ಮಿಕ್ಕಿದ್ದು ನಾವು ನಿಮ್ಗೆ ನೋಡಿ GST ಬಾಯನ್ಸಿ ತಂದಿದ್ದೀವಿ, 2 ಲಕ್ಷ ಕೋಟಿ ಮೇರ್ಗೆ ಬರ್ತಾ ಇದೆ. ನೀವು is of doing business ಒಂದು ಕಡೆ ಹೇಳ್ತಾ ಇದ್ದೀರಾ, ನಾವು 2047ನಲ್ಲಿ ಗ್ಲೋಬಲ್ ಮಾಡಬೇಕು ಅಂತ ಎಕನಾಮಿ ಹೊರಟಿದ್ದೀರಾ. ಬಟ್ ಇನ್ಫ್ರಾಸ್ಟ್ರಕ್ಚರ್ಗೆ ಇರೋ ಕೈಗಾರಿಕೆಗಳಲ್ಲಿ ಇನ್ಫ್ರಾಸ್ಟ್ರಕ್ಚರ್ ಕೊಟ್ಟರೆ ಇನ್ನಷ್ಟು ಸಾಕಷ್ಟು ವೇಗವಾಗಿ ಇದನ್ನು ಬೆಳೀತದೆ ಅಂತ ಹೇಳ್ಬೋದು. ಅದರಲ್ಲಿ ರಸ್ತೆ ಇರ್ಬೋದು, ಬೇಸಿಕ್ ಕಮ್ಯುನಿಟೀಸ್ ಇರ್ಬೋದು, ಕೈಗಾರಿಕೆ ಪ್ರದೇಶಗಳಲ್ಲಿ ಕರ್ನಾಟಕದಲ್ಲಿ ನೋಡಿ ಬಹಳಷ್ಟು ಬೆಂಗಳೂರಿನಲ್ಲಿ ನಾನು ಪ್ರಸ್ತಾವನೆ ಇಟ್ಟಿದ್ದೆ ಸರ್ಕಾರ ಮುಂದೆ, ಇಡೀ ಸ್ಟೇಟ್ಗೆ 100 ಕೋಟಿ ಕೊಟ್ಟರೆ ಅದು ಹೆಂಗಾಗತ್ತೆ? ಒಂದು ಪೀಣ್ಯನಲ್ಲೇ ಕೈಗಾರಿಕೆ 100 ಕೋಟಿ ಕೊಡಬೇಕು. ಬೆಳವಣಿಗೆ ಅವರೇ, ಆಫ್ಟರ್ ಆಲ್ ಎಂಪ್ಲಾಯ್ಮೆಂಟ್ ಜನ್ರೇಟ್ ಆಗೋದು ಅಲ್ಲಿಂದಾನೆ, ರೆವೆನ್ಯೂ ಜನ್ರೇಟ್ ಆಗೋದು ಅಲ್ಲಿಂದಾನೆ. ಬೇಸಿಕ್ ಇಂಡಸ್ಟ್ರಿ ಆಮೇಲೆ ವ್ಯಾಪಾರ ಕೇಳ್ತಾ ಇರೋದು ಇನ್ಫ್ರಾಸ್ಟ್ರಕ್ಚರ್ ಗೌರ್ಮೆಂಟ್ ಕಡೆಯಿಂದ, ಸೆಂಟ್ರಲ್ ಇರ್ಬೋದು, ಸ್ಟೇಟ್ ಇರ್ಬೋದು, ತಾಳ್ಮೆ ಮಾಡ್ಕೊಂಡು ನಮಗೆ ಒದಗಿಸ್ಕೊಡಿ ಅಂತ ನಾವು ಪ್ರಸ್ತಾವನೆ ಇಟ್ಟಿದ್ದೇವೆ. ಭಾಳಷ್ಟು ಬದಲಾವಣೆಗೆ ಮೇಕ್ ಇನ್ ಇಂಡಿಯಾನಲ್ಲಿ ಆಗಿದೆ. ಏನೇನು ರಿಯಾಯಿತಿ ನೀವು ಮೇಕ್ ಇನ್ ಇಂಡಿಯಾ ಪಾಲಿಸಿನಲ್ಲಿ ಕೊಟ್ಟಿದ್ದೀರಾ, ಅದನ್ನು ಇನ್ನೊಮ್ಮೆ ಪರಿಶೀಲನೆ ಮಾಡಿ ಇನ್ನಷ್ಟು ಅದರಲ್ಲಿ ಉತ್ತಮವಾಗಿ ರೂಪರೇಖೆ ಮಾಡಿಕೊಂಡು ತಂದರೆ ಚೈನಾಗೆ ಒಂದು 50% ನಾವು ಮೇಕ್ ಇನ್ ಇಂಡಿಯಾನಲ್ಲಿ ನಾವೇ ಯಾವುದೇ ಪದಾರ್ಥನ ಕೈಗಾರಿಕೆ ಕ್ಷೇತ್ರ ಇರ್ಬೋದು, ಮ್ಯಾನುಫ್ಯಾಕ್ಚರಿಂಗ್ ಇರ್ಬೋದು, ಇಂಜಿನಿಯರಿಂಗ್ ಇರ್ಬೋದು, ಮಾಡೋಕ್ಕೆ ನಮ್ಮ ದೇಶ ಸಕ್ಷಮ ಇದೆ, ರಾಜ್ಯನೂ ಸಕ್ಷಮ ಇದೆ. ಅದಕ್ಕೆ ಪಾಲಿಸಿನ ಸ್ವಲ್ಪ ಇನ್ನಷ್ಟು ಅದನ್ನು ಪ್ರಚಾರ ಕೊಟ್ಟು ಇಂಡಸ್ಟ್ರಿ ಫ್ರೆಂಡ್ಲಿ ಪಾಲಿಸೀಸ್ನ ತಂದು ಕೊಡಬೇಕು ಅಂತ ಕೇಳ್ಕೊಳ್ತೀವಿ. ನಮ್ಮ ಥರನೇ ಬೇರೆ ದೇಶಗಳೂ ರಫ್ತಿಗೆ ಇದ್ದಾರೆ. ನಾವು ಅಗ್ರಿಕಲ್ಚರ್ ಇರ್ಬೋದು, ಐಟಿನಲ್ಲಿ ಇರ್ಬೋದು, ಬಟ್ ಅದಕ್ಕಿಂತ ನೀವು ಬರೀ ಎಕ್ಸ್ಪೋರ್ಟ್ಗೆ ನೋಡೋಕ್ಕಾದ್ರೆ ಎಕ್ಸ್ಪೋರ್ಟರ್ಸ್ಗೆ ನೀವು ನಿಬಂಧಗಳು ಏನು ಆಗ್ತಾ ಇದ್ದೀರಲ್ಲ, ಇವಾಗ ಒಂದು ತಗೊಳ್ಳಿ ಆನಿಯನ್ನು, ನೀವು ಪಾಲಿಸಿ ವರ್ಷಕ್ಕೆ 4 ಸಲ ಚೇಂಜ್ ಮಾಡ್ತಾ ಇದ್ದೀರ. There should be a systematic and monitored with the stakeholders. ಬದಲಾವಣೆ ಮಾಡ್ಕೊಂಡು ಹೋಗ್ತಾ ಇರುವಾಗ ಇಂಪೋರ್ಟ್ ಡ್ಯೂಟಿ ಜಾಸ್ತಿ ಮಾಡೋದು, ಕಮ್ಮಿ ಮಾಡೋದು, we have seen agriculture. So ಅದನ್ನು ಎಫೆಕ್ಟ್ ಆಗತ್ತೆ. Long term policy, industry trade friendly policy which cannot be altered within ಯಾವಾಗ ನಮ್ಗೆ ಅನುಕೂಲ ಆಗತ್ತೆ ನಾವು ಮಾಡೋದು ಬಿಡೋದು, ಫ್ರೇಮ್ ವರ್ಕ್ನ ಕರೆಕ್ಟಾಗಿ ಮಾಡ್ಕೊಂಡು ಹೋದರೆ ರಫ್ತು ಜಾಸ್ತಿ ಆಗುತ್ತೆ. ಹೆಮ್ಮೆಯಿಂದ ನಾವು ಹೇಳ್ಬೋದು, ಕರ್ನಾಟಕ ರಾಜ್ಯ after Delhi is the second highest payment for employment ಕೊಡೋದು, ಸ್ಯಾಲ್ರಿ ಇಡೀ ರಾಜ್ಯದಲ್ಲಿ ನಂಬರ್ 2ನೇ ಸ್ಥಾನದಲ್ಲಿ ನಾವು ನಮ್ಮ ಕರ್ನಾಟಕ. ಯಾವುದೇ ಪ್ರಸ್ತಾವನೆ ತಂದರೆ ಅಡ್ಹಾಕ್ನಲ್ಲಿ ವಿತೌಟ್ ಕನ್ಸಲ್ಟಿಂಗ್ the stake ಹೋಲ್ಡರ್ಸ್ನಲ್ಲಿ ರಾಜ್ಯ ಸರ್ಕಾರಕ್ಕೂ ನಾವು ಮನವಿ ಮಾಡಿದ್ದೀವಿ, ಕೇಂದ್ರ ಸರ್ಕಾರಕ್ಕೂ ನಾವು ಹೇಳ್ತಾ ಇದ್ದೀವಿ. ಸ್ಟೇಕ್ ಹೋಲ್ಡರ್ಸ್ ಕೊಡೋರು ಯಾರು? ನಾವು. ಸ್ಯಾಲ್ರಿ ನಾವು ಎಂಪ್ಲಾಯೀಸ್ ಚೆನ್ನಾಗೇ ನೋಡ್ಕೊತೀವಿ. ಯಾವಾಗ ನೀವು ಹೈಕ್ ಮಾಡ್ತೀರಾ ಒನ್ ಸೈಡಾಗಿ ನೋಡಬೇಡಿ. ಆಫ್ಟರ್ ಆಲ್ ನಮ್ಮ ಇಂಡಸ್ಟ್ರಿ ಬೆಳವಣಿಗೆ ಆದರೆ ಪಾಸ್ ಆನ್ ಸರ್ಟನ್ಲಿ ಎಂಪ್ಲಾಯೀಸ್ ಕೊಡ್ತೀವಿ. We are a trader friendly, industry friendly, salary means employee friendly ರಾಜ್ಯ ಇರದೆ ಬದಲಾವಣೆಗಳಲ್ಲಿ ಹೈಯೆಸ್ಟ್ ಪೇಮೆಂಟ್ ಕರ್ನಾಟಕ ರಾಜ್ಯ ಕೊಡಬೇಕು, ಕೊಡ್ತಾ ಇದೆ ಇನ್ನು ಮುಂದಕ್ಕೂ. But only caution to the state government, request ಮಾಡೋದೇನೆಂದರೆ, ಯಾವಾಗ ನೀವು ಇನ್ಕ್ರಿಮೆಂಟ್ ಮಾಡ್ತೀರಾ ಸ್ಟೇಕ್ ಹೋಲ್ಡರ್ಸ್ನ ಕರೆದು ಸಮಾಲೋಚನೆ ಮಾಡಿಬಿಟ್ಟು ಮಾಡಿ ಅಂತ.